ಅನೇಕ ಜನ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅವರು ಶಾಂತಿಯವ್ರು ಇರಬಹುದು ಶ್ರೀಮನ್ ಇರಬಹುದು ತಮ್ಮ ತಮ್ಮ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ ನನ್ನ ಅನುಭವ ಹೇಗೆ ಹೇಳಿ ನಾನು ಇದೀನೋ ಇಲ್ವ ಸಿನಿಮಾದಲ್ಲಿ ಎಡಿಟ್ ಮಾಡ್ಬಿಟ್ಟಿದ್ದೀರಾ ತೋರ್ಸಲ್ಲ ಅಂತೇನು ಮಾತ ಮಾಡ್ತಾರೆ ನೋಡೋಣ ಅದೇನಿದೆ ಅಂತ ಹಾಗಾಗಿ ಚಿತ್ರದ ಬಗ್ಗೆ ನಾನು ಮಾತಾಡೋಕಾಗಲ್ಲ ಅಥವಾ ಕಥೆಯ ಬಗ್ಗೆ ಮಾತಾಡೋಕಾಗಲ್ಲ ಖಂಡಿತ ಅನುಭವದ ಬಗ್ಗೆ ಮಾತಾಡಬಹುದು ಇಲ್ಲಿ ಕೂತಿರೋ ಯಾರ ಜೊತೆ ನಾನು ಕೆಲಸ ಮಾಡಿಲ್ಲ ಈ ಸಿನಿಮಾದಲ್ಲಿ ನನ್ನ ಅತ್ಯಂತ ಪ್ರೀತಿಯ ಸ್ನೇಹಿತೆಯಾದ ಶ್ರುತಿ ಇರಬಹುದು ದೇವರಾಜ್ ಇರಬಹುದು ಅಥವಾ ಶೈನ್ ಮತ್ತು ಅಂಕಿತಾ ಶ್ರೀಮನ್ ಅವರು ಬಹಳ ಹಳೇ ಪರಿಚಯ ಅವರು ನನಗೆ ಒಂದು ಇಪ್ಪತ್ತು ವರ್ಷ ಅಲ್ಲ ಶ್ರೀಮನ್ ಹಾ ಇಪ್ಪತ್ತು ವರ್ಷದ ಮೇಲೆ ಇಪ್ಪತ್ತೈದು ವರ್ಷ ಇರ್ಬೋದಾ ಅಂತ ಹಾಗೆ ಅನೇಕರು ಇದ್ದೀರಾ ನಿಮ್ ಯಾರ ಜೊತೆ ಕೆಲಸ ಮಾಡೋ ಅವಕಾಶ ನನಗ್ ಸಿಕ್ಕಿಲ್ಲ ಆದ್ರೆ ಅಭಿನವ್ ಜೊತೆ ನಾನು ಕೆಲಸ ಮಾಡಿದೆ ಈ ಚಿತ್ರದಲ್ಲಿ ಬಹಳ ಖುಷಿ ವಿಷಯ ಸಾಮಾನ್ಯವಾಗಿ ಒಬ್ಬ ಅವ್ರು ಹೇಳಿದ್ರು ಅದನ್ನ ಪ್ರಸ್ತಾಪ ಮಾಡಿದ್ರು ಒಬ್ಬ ಮಹಿಳಾ ನಿರ್ದೇಶಕಿ ಬಂದು ಹೀಗೊಂದು ಕಥೆ ನಾನು ಮಾಡ್ತಾ ಇದ್ದೀನಿ ಅಂತಾಗ ನೀವ್ ಹೇಳಿದ ಹಾಗೆ ಶ್ರುತಿ ಅವ್ರ ಡೈಲಾಗ್ ಇರೋ ಹಾಗೆ ಶಬರಿ ತರ ಕಾಯ್ತಾ ಇರಬೇಕಾಗತ್ತೆ ನಿರ್ಮಾಪಕರಿಗೆ ಆದ್ರೆ ಅಜಿನೀಶ್ ಅವರು ನಿಜವಾಗಲೂ ಪ್ರತಿಭೆಗೆ ಅಥವಾ ಕಲೆಗೆ ಯಾವುದೇ ತಾರತಮ್ಯ ಇರೋದಿಲ್ಲ ಲಿಂಗ ತಾರತಮ್ಯ ಹೆಣ್ಣು ಗಂಡು ಅಂತ ಇರಲ್ಲ ಕಲೆಗೆ ಮಾತ್ರ ಬೇರೆ ಎಲ್ಲದ್ರಲ್ಲಿ ಇರಬಹುದೇನೋ ಕಲೆಗೆ ಕಲಾವಿದರಿಗೆ ಮಾತ್ರ ಹೆಣ್ಣು ಗಂಡು ಅನ್ನೋದಿರೋದಿಲ್ಲ ಪ್ರತಿಭೆ ಅನ್ನೋದಕ್ಕೆ ಈ ಲಿಂಗ ಭೇದ ಇರೋದಿಲ್ಲ ಅನ್ನೋದನ್ನ ಅಜನೀಶ್ ಅವರು ಬಾಬಿ ಅವ್ರನ್ನ ಈ ಸಿನಿಮಾ ಜಸ್ಟ್ ಮ್ಯಾರಿಟ್ ಸಿನಿಮಾ ಬೆಳಕಿಗೆ ತರೋಕ ಮೂಲಕ ಅವರು ಅದನ್ನ ಇವತ್ತು ನಿರೂಪಿಸಿದ್ದಾರೆ ಸ್ವತಃ ಬಹಳ ಇಡೀ ವಿಶ್ವಕ್ಕೆ ಕನ್ನಡವನ್ನ ಕಾಣ್ತಾರೋ ಕನ್ನಡದ ಹಾಡುಗಳನ್ನ ಕನ್ನಡದ ಸಂಗೀತವನ್ನ ಕೊಂಡು ಅತ್ಯಂತ ಪ್ರತಿಭಾವಂತ ಸಂಗೀತ ನಿರ್ದೇಶಕರು ಅವರು ನಿರ್ಮಾಪಕರಾಗಿ ನನಗೆ ಗೊತ್ತಿರೋ ಹಾಗೆ ಹೀನೋ ಇಂಟರ್ಫಿಯರ್ಡ್ ಅಲ್ಲ ಬಾಬಿ ಇನ್ ದ ಪ್ರೊಡಕ್ಷನ್ ಬಿಕಾಸ್ ಅವರು ಯಾವತ್ತು ನನಗೆ ಹಾಗೆ ಹಸ್ತಕ್ಷೇಪ ಮಾಡಿದ್ದನ್ನ ನಾನಂತೂ ನೋಡಿಲ್ಲ ಒಬ್ಬ ಪ್ರೊಡ್ಯೂಸರ್ ಆದವ್ರಿಗೆ ನಿರ್ಮಾಪಕರಾದವ್ರಿಗೆ ಎಲ್ಲದ್ರಲ್ಲೂ ಮುಗ್ ತೂರಿಸ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅದ್ರಲ್ಲೂ ವಿಚಾರ ಗೊತ್ತಿರೋರು ಬೇರೆಯವರು ಬರೀ ಹಣ ಹೂಡಿಕೆ ಮಾಡೋರಲ್ಲ ಸ್ವತಃ ಕಲಾವಿದರು ಸೊ ಇಲ್ಲೇನೋ ಮುಗು ತೋರಿಸೋಣ ಅಂತ ಅವ್ರಿಗೆ ಅನ್ಸಿರ್ಬಹುದೇನೋ ಆದ್ರೆ ಆ ತರದ ಹಸ್ತಕ್ಷೇಪ ನಾನಂತೂ ನೋಡಿಲ್ಲ ಅವ್ರು ಮಾಡಿದ್ದನ್ನ ಹಾಗಾಗಿ ಅವ್ರಿಗೆ ಅದಕ್ಕೆ ಅಭಿನಂದನೆಗಳು ಬಹಳ ನೀವು ತಾಳ್ಮೆಯಿಂದ ಈ ಚಿತ್ರವನ್ನ ಅವರ ಮಗು ಅಂತ ಅವ್ರಿಗೆ ಬಿಟ್ಟು ಅವ್ರ ಅದಕ್ಕೆ ಈ ತಿದ್ದಿ ತೀಡಿ ರೂಪ ಕೊಟ್ಟು ಜಗತ್ತಿನ ಮುಂದೆ ನಿಲ್ಲಿಸು ಹಾಗೆ ಮಾಡಿದ್ದೀರಿ ಪಾರ್ವತಿಗೆ ಶ್ರೀಗಂಧದಲ್ಲಿ ಒಂದು ಹುಡುಗನನ್ನ ತಯಾರಿಸ್ ಆಗ್ತಿ ಹಾಗೆ ಪುರಾಣದಲ್ಲಿ ಬರುತ್ತಲ್ವಾ ಶಿವ ಪುರಾಣದಲ್ಲಿ ಹಾಗೆ ಅವರು ಆ ಸಂಪೂರ್ಣ ಜವಾಬ್ದಾರಿಯನ್ನ ಬಾಬಿ ಅವರಿಗೆ ಕೊಟ್ಟು ಅವರು ಪಕ್ಕ ನಿಂತು ನೀವು ಮಾಡಿ ಕೆಲಸ ಅಂತ ನಮ್ಮೆಲ್ಲರಿಗೆ ಅವರು ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ ಅಜನೀಶ್ ಅವರಿಗೆ ವಿಶೇಷವಾದ ಧನ್ಯವಾದಗಳು ಇನ್ನು ಬಾಬಿ ಅವರ ಬಗ್ಗೆ ಹೇಳೋದಾಗಿದ್ರೆ ದ ಡೆವಿಲ್ ಇಸ್ ಇನ್ ಡಿಟೇಲ್ಸ್ ಅಂತಾರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೆಲಸ ಮಾಡುವಾಗ ಈ ಈ ಡೀಟೇಲ್ಸ್ ಇರುತ್ತಲ್ಲ ಅದು ಪುರುಷರಿಗೆ ಕಾಣಿಸಲ್ಲ ಅಂದ್ರೆ ಯಾವುದೋ ಇಂಪಾರ್ಟೆಂಟ್ ಸೀನ್ ಇರುತ್ತೆ ನಮ್ಮ ಸೆರೆಗ್ ಹೀಗೆ ತಿರ್ಕೊಂಡ್ಬಿಟಿರುತ್ತೆ ನಮ್ ಕಣ್ಣಿಗೆ ಅದೇ ಕಾಣಿಸ್ತಾ ಇರುತ್ತೆ ಈ ಡೈರೆಕ್ಟ್ ನಮ್ಗೆ ಹೇಳೋದಕ್ಕಲ್ವಾ ಸೆರೆಗ್ ತಿರ್ಕೊಂಡಿದೆ ಅಂತ ಹೇಳೋದಲ್ವಾ ಅಂತ ಆದ್ರೆ ಅದ್ ಪುರುಷರಿಗೆ ಅದ್ ಗಮನಕ್ಕೆ ಬರಲ್ಲ ಅವರು ಬರೀ ಅದ್ ನಮ್ಮ ಚೆಹರೆ ಎಕ್ಸ್ಪ್ರೆಶನ್ ಸರಿಯಾಗಿದೆಯಾ ಸೀನ್ ಚೆನ್ನಾಗ್ ಬಂತ ಡೈಲಾಗ್ ಚೆನ್ನಾಗ್ ಬಂತ ಅಂತ ನೋಡ್ತಾರೆ ಅದ್ರ ಬಾಬಿ ಹಾಗಲ್ಲ ಆ ಒಂದು ದೃಶ್ಯದ ಸೌಂದರ್ಯವನ್ನ ಎಲ್ಲೂ ಕೆಡೋಕೆ ಅಥವಾ ಕೆಡಿಸೋಕೆ ಅವಕಾಶ ಮಾಡಿಕೊಡ್ಲಿಲ್ಲ ಇದು ನಾನು ಬಹಳ ವಿಶೇಷವಾಗಿ ಅವರಲ್ಲಿ ಗಮನಿಸಿತ್ತು ಅಂದ್ರೆ ಒಂದು ಫ್ರೇಮ್ ಇದೆ ಅಂದ್ರೆ ಆ ಫ್ರೇಮ್ ಅಲ್ಲಿ ಎಲ್ಲವೂ ಸುಂದರವಾಗಿರ್ಬೇಕು ಈ ಎಸ್ತೆಟಿಕ್ಸ್ ಅಂತಾರಲ್ಲ ಅದರ ಪ್ರಜ್ಞೆ ಬಹಳ ಇದೆ ಅವರಿಗೆ ಹಾಗಾಗಿ ನನಗನ್ಸುತ್ತೆ ಸಿನಿಮಾ ಅನ್ನೋದು ತಾನೆ ಇಟ್ಸ್ ಆರ್ಟ್ ಸೊ ದಿಸ್ ಆರ್ಟ್ ಪೀಸ್ ದಿಸ್ ಪೀಸ್ ಆಫ್ ಆರ್ಟ್ ಈ ಕಲೆಯ ಒಂದು ಪ್ರತಿ ಏನಿದೆ ಇದು ಅತ್ಯಂತ ಸುಂದರವಾಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಶಯ ಬೇಡ ಎರಡನೇ ವಿಷಯ ತುಂಬಾ ಹೊತ್ತು ನಾನು ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಬಿಡಿ ದಯವಿಟ್ಟು ಕ್ಷಮೆಯಲ್ಲಿ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಒಬ್ಬ ಮಹಿಳೆ ಬಂದು ನಿರ್ದೇಶನ ಮಾಡ್ತೀನಿ ಅಂತ ಹೇಳೋದೆ ಬಹಳ ವಿರಳ ಹಾಗಾಗಿ ಅವ್ರ ಬಗ್ಗೆ ಮಾತಾಡದೆ ಇರೋಕೆ ಆಗಲ್ಲ ಅನೇಕ ಜನ ಕಲಾವಿದರಿದ್ದೀವಿ ಆದರೆ ಮಹಿಳೆಯರು ಎಷ್ಟು ಜನ ನಿರ್ದೇಶಕರಿದ್ದಾರೆ ಹಾಗಾಗಿ ಬಾಬಿ ಬಹಳ ವಿಶೇಷ ಕನ್ನಡ ಚಿತ್ರರಂಗಕ್ಕೆ ಅವ್ರನ್ನ ನಾವು ಒಂದು ಟ್ರೆಷರ್ ಆಗಿ ಕಾಪಾಡಬೇಕು ಅಂತ ನನಗನ್ಸುತ್ತೆ ಅವರು ಮಾಡಿದ ಮತ್ತೊಂದು ಬಹಳ ವಿಶೇಷವಾದ ಒಂದು ಕೆಲಸ ಮಾಡೋ ಒಂದು ಅವರ ಶೈಲಿ ಇದು ಹಿಂದೆ ನಾನು ಐ ಹ್ಯಾಡ್ ಸೀನ್ ದಿಸ್ ಇನ್ ನದ ಡೂಯಿಂಗ್ ಅ ತಮಿಳ್ ಫಿಲ್ಮ್ ಫ್ರೀಡಮ್ ಅಂತ ಒಂದು ಪಿಕ್ಚರ್ ಮಾಡಿದಾಗ ಅವು ಆ ನಿರ್ದೇಶಕರು ಆ ಕೆಲಸವನ್ನ ಮಾಡ್ತಾ ಇದ್ರು ಏನು ಅಂದ್ರೆ ಒಟ್ಟಾರೆ ಆ ವಾತಾವರಣವನ್ನ ಸೃಷ್ಟಿ ಮಾಡೋದು ಈಗ ಏನಾಗುತ್ತೆ ಒಂದ್ ಸ ನೀವೆಲ್ಲರೂ ನಿಮ್ ಯಾರಿಗೂ ಇಲ್ಲಿ ಸಿನಿಮಾ ಏನು ಹೊಸ್ತಲ್ಲ ಎಲ್ಲರೂ ನೋಡಿರ್ತೀರಾ ಒಂದ್ ಚಿತ್ರದ ಸೆಟ್ ಅಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ ಅವ್ರ ಯಾರೋ ಲೈಟ್ ಸರಿ ಮಾಡ್ತಾ ಇರ್ತಾರೆ ಇನ್ಯಾರೋ ಇನ್ನೇನೋ ಮಾಡ್ತಾ ಇರ್ತಾರೆ ಎಲ್ರು ಅವ್ರವ್ರ ಕೆಲ್ಸದಲ್ಲಿ ತೊಡಗಿರ್ತಾರೆ ಯಾರೋ ತನ್ನ ಕಾಫಿ ಕೊಡ್ತಾ ಇರ್ತಾರೆ ಭಕ್ತರು ಕೂತಿರೋ ಯಾರೋ ಆರ್ಟಿಸ್ಟ್ಗೆ ಇದೆಲ್ಲವೂ ಇರುವಾಗ ಆ ವಾತಾವರಣ ಒಂದ್ ನಿರ್ಮಾಣ ಆಗ್ಬೇಕಲ್ಲ ಅದು ನಾನು ಮಾಡಿದ್ದು ಕೆಲವೇ ಕೆಲವು ದೃಶ್ಯಗಳು ಎಲ್ಲವೂ ಬಹಳ ಭಾವುಕವಾದ ದೃಶ್ಯಗಳು ತುಂಬಾ ಭಾವನೆಗಳಿತ್ತು ಹಾಗಾಗಿ ಅವರ ವಾತಾವರಣವನ್ನ ಸೃಷ್ಟಿ ಮಾಡಿದ ರೀತಿ ನನಗೆ ಇಷ್ಟ ಆಯ್ತು ಒಂದ್ ಸ್ಪೀಕರ್ ತಂದಿಟ್ಬಿಟ್ಟು ಸಂಗೀತ ಹಾಕ್ಬಿಡೋರು ಅವರು ಅಂದ್ರೆ ರೀ ರೆಕಾರ್ಡಿಂಗ್ ಜೊತೆಗೆ ಆಕ್ಟ್ ಮಾಡ್ತಾ ಇದ್ವಿ ನಾವು ಇದು ನನಗೆ ಬಹಳ ವಿಶೇಷ ಅನ್ನಿಸ್ತು ಈ ಡೈರೆಕ್ಟರ್ಸ್ ಸಾಮಾನ್ಯವಾಗಿ ಮೂಡ್ ಮೂಡ್ ಅಂತ ಕಿರಿಚ್ತಾ ಇರ್ತಾರೆ ಅಂದ್ರೆ ನಾವೇನೋ ಹಾಕ್ಬಿಟ್ಟು ಯಾವ್ದೋ ಸೀರಿಯಸ್ ಮಾಡಕ್ ಹೋದಾಗ ಮೂಡ್ ಅಂತ ಕಿರಿಚತ್ತಾರೆ ಡೈರೆಕ್ಟರ್ಸ್ ವಾಟ್ ಬಾಬಿ ಡಿಡ್ ವಾಸ್ ಮ್ಯೂಸಿಕ್ ಹಾಕ್ಬಿಡೋರು ನೀವು ತಾನಾಗೆ ಸೆಟ್ಲ್ ಆಗ್ಬಿಟ್ಟು ಕಾಮ್ ಆಗ್ಬಿಡ್ತೀರಾ ಆಸ್ ಎನ್ ಆಕ್ಟರ್ ಹೇ ಅಂತ ಆಗೋದೇ ಇಲ್ಲ ನೀವು ಫೋನ್ ನೋಡಕ್ ಆಗೋದೇ ಇಲ್ಲ ನೀವು ನೀವೇ ಆ ಒಂದು ವಾತಾವರಣದ ಒಳಗಡೆ ಹೊರಟೋಗ್ತೀರಾ ಹೋದ್ಮೇಲೆ ಆಕ್ಟ್ ಮಾಡೋದು ಸುಲಭ ಇದು ಬಹಳ ವಿಶೇಷ ಅಂತ ಅನ್ನಿಸ್ತು ಇದು ಪ್ರಾಯಶಃ ಎಲ್ಲ ನಿರ್ದೇಶಕರು ಈ ಅಭ್ಯಾಸನ ಪ್ರಾರಂಭ ಮಾಡ್ಕೋಬೋದೇನೋ ಅವ್ರಿಗೆ ಸಂಗೀತದ ಪ್ರಜ್ಞೆ ಜ್ಞಾನ ಎರಡು ಹೆಚ್ಚು ಅಲ್ವಾ ಆ ನಿಮ್ಮ ನಿಮ್ ಜೊತೆ ಕೆಲಸ ಮಾಡೋದ್ರಿಂದ ಹಾ ಅದಕ್ಕೆ ಅಂದ್ರೆ ಅವ್ರಿಗೆ ಆ ಸಂಗೀತ ಜ್ಞಾನ ಇರೋದ್ರಿಂದ ಅವ್ರಿಗದು ಸಂಗೀತದ ಸಮೇತವಾಗಿ ಇದು ನೀವು ಇದು ಹೇಗೆ ನನಗೆ ಇದನ್ನ ಪದಗಳಲ್ಲಿ ವಿವರಿಸೋಕೆ ಆಗ್ತಿಲ್ಲ ಅಷ್ಟು ಚೆನ್ನಾಗಿ ಆ ವಾತಾವರಣ ಕ್ರಿಯೇಟ್ ಆಗ್ಬಿಡೋದು ಒಂದ್ ಸೀನ್ ಇದೆ ನಾನು ಅವರೊಂದ್ ಬಯ್ಯೋ ಸೀನು ಅಭಿನವ್ನ ಬಯ್ಯೋ ಸೀನ್ ಒಂದಿದೆ ಆ ಸೀನಲ್ಲಿ ಆ ಮ್ಯೂಸಿಕ್ ಸಾಕಾಗಿತ್ತು ಅಂತ ನಮ್ಗೆ ಅಳಕ್ಕೆ ಎಲ್ಲದಕ್ಕೂ ನಮ್ಮನ್ನ ಒಂಥರ ಹುರಿದುಮ್ಸಿ ಒಂಥರ ನಮ್ಮನ್ನ ಮೂಡಕ್ ತಗೊಂಡು ಹೋಗಕ್ಕೆ ಹೀಗೆ ಅವರ ವಿಶೇಷತೆಗಳು ಬಹಳ ಇವೆ ಹೇಳ್ತಾ ಹೋಗ್ಬಹುದು ಕಥೆ ಬಗ್ಗೆ ಹೇಳೋ ಹಾಗಿಲ್ಲ ಯಾಕೆಂದ್ರೆ ಅವ್ರೇನ ಏನೋ ದೊಡ್ಡ ಸೀಕ್ರೆಟ್ ತರ ಕಾಪಾಡ್ತಾ ಇದ್ದಾರೆ ಇಲ್ಲಿ ಇಪ್ಪತ್ತೆರಡಕ್ಕೆ ಗೊತ್ತಾಗತ್ತೆ ಅಂತ ಅನ್ಕೊಂಡಿದೀನಿ ಗೊತ್ತಾದಾಗ ಪ್ರಾಯಶಃ ಅದು ಚಿತ್ರದಲ್ಲಿ ಕೂರುತ್ತೆ ಅಂತ ಅನ್ಕೊಂಡಿದೀನಿ ಶೈನ್ ಮತ್ತೆ ಅಂಕಿತಾ ಅಂಕಿತಾ ಬಗ್ಗೆ ಸ್ವತಃ ಬಹಳ ಒಳ್ಳೆ ಕಲಾವಿದೆ ನಾನೇನ್ ಹೇಳ್ಬೇಕಾಗಿಲ್ಲ ಅವಳು ಆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅವ್ರು ಹೇಳಿದ್ರಲ್ಲ ಬಾಲಚಂದ್ರ ಅವ್ರ ಜೊತೆ ಕೆಲಸ ಮಾಡೋ ಅನುಭವ ಇದೆ ಶ್ರುತಿಗೆ ಆ ಶ್ರುತಿನೇ ಹೇಳಿದ್ರು ಅಂಕಿತಾ ನೀವು ತುಂಬಾ ಚೆನ್ನಾಗಿ ಆಕ್ ಅಂತ ಎಷ್ಟು ವಿಶೇಷ ಅಲ್ವಾ ಫಾರ್ ಅನದರ್ ಆಕ್ಟರ್ ಟು ಸೇ ಯು ಆರ್ ಎ ಗುಡ್ ಆಕ್ಟರ್ ಹಾ ನಿಮ್ ಇದು ಅದು ನಿಮ್ಗೆ ಇನ್ನು ನೀನು ಹೆಜ್ಜೆ ಇಡ್ತಾ ಇದ್ದೀರಾ ಅಷ್ಟು ಒಳ್ಳೆ ಕಲಾವಿದೆ ನಿಮ್ ಬಗ್ಗೆ ಹೇಳಬೇಕು ಅಂದ್ರೆ ಹಾ ನಿಜವಾಗ್ಲೂ ಆಶೀರ್ವಾದ ಸೊ ಹಾಗಾಗಿ ನಿಮ್ ಬಗ್ಗೆ ಬಹಳ ಹೆಮ್ಮೆಯಿಂದ ಅವ್ರು ಮಾತಾಡಿದ್ರು ಅಯ್ಯೋ ಆ ಹುಡುಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ ಇರ್ ಕಡೆ ಶೈನ್ ಅವ್ರನ್ನ ನಾವು ನೋಡಿದ್ವಿ ಐ ಆಮ್ ವೇಟಿಂಗ್ ಟು ಐಕಿಂಗ್ ಫಾರ್ವರ್ಡ್ ಟು ವಾಚ್ ಯು ಇನ್ ದ ಫಿಲ್ ನಿಮ್ಗೆ ಒಳ್ಳೆ ಭವಿಷ್ಯ ನಿರ್ಮಾಣ ಆಗಲಿ ಕನ್ನಡ ಚಿತ್ರರಂಗದಲ್ಲಿ ಇಬ್ಬರು ಹೆಸರು ಮಾಡಿ ಬೇರೆ ಬೇರೆ ಚಿತ್ರಗಳೆಲ್ಲ ಸಂಚಾರ ಮಾಡ್ಕೊಂಡು ಬನ್ನಿ ಆದ್ರೆ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಡಿ ಇಷ್ಟೊತ್ತು ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ಧನ್ಯವಾದಗಳು ಅನೇಕ ಜನ ತಂತ್ರಜ್ಞರೊಂದಿಗೆ ನಾವು ಕೆಲಸ ಮಾಡಿರ್ತೀವಿ ಅವರು ಇರಬಹುದು ಅವ್ರಿರಬಹುದು ಇವತ್ತು ಇವತ್ತಿಲ್ಲ ಅಂತ ಕಾಣುತ್ತೆ ಆ ಎಲ್ರು ಎಲ್ರ ಜೊತೆಗೂ ಕೆಲಸ ಮಾಡುವಂತಹ ಅವಕಾಶ ನಮಗ್ ಸಿಕ್ಕಿದೆ ಆ ಅವಕಾಶಕ್ಕಾಗಿ ಮತ್ತೊಂದ್ಸರ್ತಿ ನಾನು ಅವರಿಗೆ ಮತ್ತೆ ಅಜಿನೀಶ್ ಅವರಿಗೆ ನನ್ನ ಹೃದಯ ಪೂರ್ವಕ കൃതജ്ഞ സമർപ്പി ധന്യങ്ങൾ നമസ്കാരം